ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Sangeetha vlogs. ಇವತ್ತಿನ ವ್ಲಾಗಲ್ಲಿ ತುಂಬಾ ರುಚಿಕರವಾಗಿರುವಂತಹ ಮಾವಿನ ಹಣ್ಣಿಂದ ಮಾಡುವಂತಹ ಎರಡು ರೀತಿಯಾಗಿರುವಂತಹ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಬೆಳಿಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಮಳೆ ಕೂಡ ಬರ್ತಾ ಇತ್ತು, ಹಾಗೆ ಬೆಳಿಗ್ಗೆನೇ ಈ ರೀತಿಯಾಗಿರುವಂತಹ ಮಾವಿನ ಹಣ್ಣು ಕೂಡ ತುಂಬಾ ಹಣ್ಣಾಗಿತ್ತು. ಎಲ್ಲ ಕಡೆ ಮಾವಿನ ಹಣ್ಣಿನ ಸೀಸನ್ ಮುಗಿಯೋ ಟೈಮಲ್ಲಿ ನಮ್ಮನೆಯಲ್ಲಿ ಮಾವಿನ ಹಣ್ಣು ತುಂಬಾ ಹಣ್ಣಾಗ್ತಾ ಇತ್ತು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ಅಂತ. ಎಲ್ಲನೂ ಕೂಡ ಹಣ್ಣಾಗ್ತಾ ಇದೆ, ನೋಡ್ತಿರ್ಬೋದು. ಒಂದೊಂದು ಕಾಯಿ ಇದೆ ಇನ್ನೂ, ಹಾಗೆ ಸ್ವಲ್ಪ ಹಣ್ಣಾಗಿರೋದು ಇದೆ, ಹಾಗೆ ಸ್ವಲ್ಪ ಜಾಸ್ತಿ ಹಣ್ಣಾಗಿರೋದು ಕೂಡ ಇದೆ. ಈಗ ನನಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಮಾವಿನ ಹಣ್ಣನ್ನು ಎತ್ತಿಟ್ಕೋತಾ ಇದ್ದೀನಿ. ಈ ರೀತಿ ಹುಲ್ಲಲ್ಲಿ ಹಾಕಿ ಹಣ್ಣು ಮಾಡಿಕೊಂಡ್ರೆ ನ್ಯಾಚುರಲ್ ಆಗಿ ಹಣ್ಣಾಗತ್ತೆ. ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ಅಂತ ನೋಡಿ. ಈ ಹಣ್ಣು ಸ್ವಲ್ಪ ಕೂಡ ಹಾಳಾಗಿಲ್ಲ, ತುಂಬಾ ಚೆನ್ನಾಗಿ ಹಣ್ಣಾಗಿದೆ. ಈಗ ನಾನು ಒಂದು ಎಂಟರಿಂದ ಹತ್ತಾಗುವಷ್ಟು ಮಾವಿನ ಹಣ್ಣನ್ನು ಚೆನ್ನಾಗಿ ತೊಳೆದು ತೊಗೊಂಡು ಬಂದಿದ್ದೀನಿ. ಹಾಗೆ ಅದನ್ನ ಈಗ ಈ ರೀತಿಯಾಗಿ ಸಿಪ್ಪೆ ತಗೊಳ್ತಾ ಇದ್ದೀನಿ. ಈ ಥರ ಗೊಜ್ಜನ್ನ ಮಾಡಿಟ್ಕೊಂಡ್ಬಿಟ್ರೆ ಸುಮಾರು ಒಂದು ತಿಂಗಳವರೆಗೂ ಸ್ಟೋರ್ ಮಾಡ್ಕೋಬೋದು. ಆದರೆ ಮಾಡಬೇಕಾದ್ರೆ ನಾವು ಸ್ವಲ್ಪ ಜಾಸ್ತಿ ನೀರು ಹಾಕದೇ ಮಾಡ್ಕೋಬೇಕು, ಚೆನ್ನಾಗಿ ಅದನ್ನ ಕುದಿಸ್ಕೋಬೇಕು. ಈ ಥರ ಮಾಡಿಟ್ಕೊಂಡ್ಬಿಟ್ರೆ ಒಂದು ತಿಂಗಳವರೆಗೂ ಸ್ಟೋರ್ ಮಾಡ್ಕೋಬೋದು, ಫ್ರಿಜ್ಜಲ್ಲಿ ಇಟ್ಕೊಂಡು ಸ್ಟೋರ್ ಮಾಡ್ಕೊಳ್ಳೋದಾದರೆ. ನೋಡಿ, ಈಗ ಈ ರೀತಿಯಾಗಿ ಸಿಪ್ಪೆನೆಲ್ಲ ತೆಗೆದು ಇಟ್ಕೋತಾ ಇದ್ದೀನಿ. ನೋಡಿ, ಹೀಗೆ ಈ ಥರ ಮಾಡಿ ಎಲ್ಲನೂ ಅಷ್ಟೇ ಸಿಪ್ಪೆನ ತೆಗೆದು ಇದೇ ರೀತಿಯಾಗಿ ಇಟ್ಕೋಬೇಕು. ಅಂದರೆ ನಾವು ಈ ಥರ ತೊಟ್ಟಿರುತ್ತಲ್ಲ ಅದನ್ನ ಹಾಕಬಾರ್ದು, ಸೈಡಲ್ಲಿ ಇಡಬೇಕು. ಸಿಪ್ಪೆ ಮಾತ್ರನೇ ಈ ಥರ ಒಂದು ಬೇರೆ ಪಾತ್ರೆಯಲ್ಲಿ ಹಾಕಿಟ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಆಮೇಲೆ ಸಿಪ್ಪೆಗೆ ಒಂದು ಸ್ವಲ್ಪ ನೀರನ್ನು ಹಾಕಿ ನಾವು ಮಾವಿನ ಹಣ್ಣಿಗೆ ಸೇರಿಸ್ಕೋಬೇಕಾಗತ್ತೆ. ಹಾಗಾಗಿ ನಾನು ಈಗ ಸಿಪ್ಪೆ ಮತ್ತು ಹಣ್ಣನ್ನು ಬೇರೆ ಬೇರೆ ಪಾತ್ರೆಯಲ್ಲಿ ಹಾಕಿ, ಹಾಗೆ ಅದ್ರ ಮೇಲ್ಗಡೆ ಇರುತ್ತಲ್ಲ ತೊಟ್ಟು ಅದನ್ನ ಸೈಡಲ್ಲಿ ಇಟ್ಕೋತಾ ಇದ್ದೀನಿ. ಯಾಕೆಂದರೆ ಆ ತೊಟ್ಟಿನ ಹತ್ರ ಸ್ವಲ್ಪ ಸೊನೆ ಸೊನೆ ಥರ ಇರುತ್ತಲ್ಲ, ಅದು ಒಂಥರ ಸ್ಮೆಲ್ ಆಗಿಬಿಡುತ್ತೆ. ಹಾಗಾಗಿ ಅದನ್ನ ಸೈಡಲ್ಲಿ ಇಟ್ಕೊಂಡು ಹಣ್ಣು ಮತ್ತು ಸಿಪ್ಪೆನ ಬೇರೆ ಬೇರೆ ಪಾತ್ರೆಯಲ್ಲಿ ಹಾಕಿಟ್ಕೋತಾ ಇದ್ದೀನಿ. ಈಗ ಸಿಪ್ಪೆಗೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ನೀರನ್ನು ಹಾಕಿ ಚೆನ್ನಾಗಿ ಅದನ್ನ ಕಲಿಸ್ಕೋಬೇಕು. ನೋಡಿ ಹೀಗೆ. ಈಗ ಅದ್ರ ಒಳಗಡೆ ಇರುವಂತಹ ರಸ ಎಲ್ಲ ಬಿಟ್ಕೊಳ್ಳುತ್ತೆ. ಈಗ ಆ ರಸನ ಮಾವಿನ ಹಣ್ಣಿನ ಜೊತೆ ಸೇರಿಸ್ಕೊತಾ ಇದ್ದೀನಿ ಹೀಗೆ. ಅಂದರೆ ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇಲ್ಲ, ಅಂದರೆ ಜಾಸ್ತಿ ನೀರು ಹಾಕ್ಬಿಟ್ರೆ ಬೇಗ ಹಾಳಾಗ್ಬಿಡತ್ತೆ. ಹಾಗಾಗಿ ಈಗ ಇದಕ್ಕೆ ಸಿಹಿಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಬೆಲ್ಲನ ಹಾಕ್ಕೊಳ್ಬೋದು. ಮಾವಿನ ಹಣ್ಣು ತುಂಬ ಸಿಹಿ ಇರೋದ್ರಿಂದ ನಾನು ಇಲ್ಲಿ ಎರಡು ಸ್ಪೂನ್ ಆಗುವಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಈಗ ರುಚಿಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನ ಚೆನ್ನಾಗಿ ಕೈಯಲ್ಲೇ ಕಲಿಸ್ಕೋಬೇಕು. ಹಾಗೆ ಇದಕ್ಕೆ ಖಾರಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ಅಚ್ಚ ಖಾರದ ಪುಡಿನ ಹಾಕ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಎರಡು ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ. ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲನೂ ಕೂಡ ಚೆನ್ನಾಗಿ ಇದಕ್ಕೆ ಮಾವಿನ ಹಣ್ಣಿಗೆ ಸೇರ್ಕೋಬೇಕು. ಆ ರೀತಿಯಾಗಿ ಕಲಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ಸ್ವಲ್ಪ ಮಾವಿನ ಹಣ್ಣಿನ ಈ ರೀತಿಯಾಗಿ ಸ್ವಲ್ಪ ಕಿವುಚಿ ಕಿವುಚಿ ಕಲಿಸ್ಕೊತಾ ಇದ್ದೀನಿ. ನೋಡಿ ಹೀಗೆ. ಹೀಗೆ ಮಾಡೋದ್ರಿಂದ ಮಾವಿನ ಹಣ್ಣಿಗೂ ಕೂಡ ಉಪ್ಪು, ಹುಳಿ, ಖಾರ ಎಲ್ಲನೂ ಕೂಡ ನೀಟಾಗಿ ಹಿಡಿಯುತ್ತೆ. ಹಾಗಾಗಿ ಈ ರೀತಿಯಾಗಿ ಕೈಯಲ್ಲೇ ಕಲಿಸ್ಕೊತಾ ಇದ್ದೀನಿ. ಈಗ ಈ ಥರ ಕಲಸಿ ಇದನ್ನ ಚೆನ್ನಾಗಿ ಕುದಿಸ್ಕೊಳ್ಳೋದು ಅಷ್ಟೇ. ಜಾಸ್ತಿ ನೀರು ಹಾಕ್ಕೊಳ್ಬಾರ್ದು. ಒಂದು ಲೋಟ, ಚಿಕ್ಕ ಲೋಟದಲ್ಲಿ ಒಂದು ಲೋಟ ನೀರು ಹಾಕ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಈಗ ಚೆನ್ನಾಗಿ ಕಲಸಿಟ್ಕೊಂಡಿದ್ನಲ್ಲ, ಇದನ್ನ ಈಗ ಗ್ಯಾಸ್ ಮೇಲಿಟ್ಟು ಹೈ ಫ್ಲೇಮಲ್ಲೇ ಇದನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಆದಷ್ಟು ಸ್ವಲ್ಪ ದಪ್ಪ ತಳ ಇರುವಂತಹ ಪಾತ್ರೆನೇ ತಗೋಬೇಕಾಗತ್ತೆ, ಯಾಕೆಂದರೆ ಮಾವಿನ ಹಣ್ಣು ಬೇಗ ತಳ ಹಿಡಿಯುತ್ತೆ. ಹಾಗಾಗಿ ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೊತಾನೆ, ಅಂದರೆ ಮಿಕ್ಸ್ ಮಾಡ್ಕೊತಾನೆ ಇದನ್ನ ಕುದಿಸ್ಕೋಬೇಕು. ಮಾವಿನ ಹಣ್ಣು ಸಾಫ್ಟ್ ಆಗೋ ತನಕನೂ ಕುದಿಸ್ಕೋಬೇಕು. ಅಂದರೆ ಉಪ್ಪು, ಹುಳಿ, ಖಾರ ಎಲ್ಲನೂ ಚೆನ್ನಾಗಿ ನೀಟಾಗಿ ಹಿಡಿದು ಚೆನ್ನಾಗಿ ಮಾವಿನ ಹಣ್ಣು ಬೇಯೋ ಥರ ಇದನ್ನ ಕುದಿಸ್ಕೋಬೇಕಾಗತ್ತೆ. ಸುಮಾರು ಒಂದು ಹತ್ತರಿಂದ ಹದಿನೈದು ನಿಮಿಷಕ್ಕೆಲ್ಲ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ ಇದು. ಅಷ್ಟಾದರೆ ಸಾಕು. ನೋಡ್ತಿರ್ಬೋದು ಎಷ್ಟು ರಸ ಬಿಟ್ಕೊಂಡಿದೆ ಅಂತ. ಅಂದರೆ ರಸ ಪೂರ್ತಿ ಗಟ್ಟಿ ಆಗಿಬಿಡುತ್ತೆ ಇದು, ನಾವು ಬೆಲ್ಲ ಎಲ್ಲ ಹಾಕಿರೋದ್ರಿಂದ. ನೋಡಿ, ಈ ಥರ ನಾವು ಸ್ವಲ್ಪ ನೀರು ಹಾಕಿದ್ರೂ ಕೂಡ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿದೆ ಅಂತ ನೋಡಿ. ಈ ರೀತಿಯಾಗಿ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಇದನ್ನ ಸೈಡಲ್ಲಿ ಇಟ್ಕೊತಾ ಇದ್ದೀನಿ. ಇದಕ್ಕೆ ಈಗ ಒಗ್ಗರಣೆ ಕೊಟ್ಕೋಬೇಕು. ಒಗ್ಗರಣೆಗೆ ನಾನು ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ನೀವು ಯಾವ ಎಣ್ಣೆ ಬಳಸ್ತೀರೋ ಆ ಎಣ್ಣೆನ ಹಾಕ್ಕೊಳ್ಬೋದು. ಎಣ್ಣೆ ಹಾಕಿ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕಿ ಸಾಸಿವೆ ಸ್ವಲ್ಪ ಚಟಪಟ ಅನ್ನಬೇಕು. ಆಗ ಇದಕ್ಕೆ ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೋಬೇಕಾಗತ್ತೆ. ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಘಮ ಅಂತೂ ತುಂಬ ಚೆನ್ನಾಗಿ ಬರಬೇಕು ಇದಕ್ಕೆ, ಆಗಲೇ ಟೇಸ್ಟು ಚೆನ್ನಾಗಿ ಬರುತ್ತೆ. ಚಿಕ್ಕ ಚಿಕ್ಕ ಗಡ್ಡೆ ಆಗಿತ್ತು, ಹಾಗಾಗಿ ಒಂದು ಗಡ್ಡೆ ಪೂರ್ತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕಿದ ಮೇಲೆ ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕನೂ ಇದನ್ನ ಹುರ್ಕೋಬೇಕು. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಹುರ್ಕೋತೀವಲ್ಲ ಅಷ್ಟು ಚೆನ್ನಾಗಿ ಘಮ ಬರುತ್ತೆ ಇದು. ಲೋ ಫ್ಲೇಮಲ್ಲೇ ಹುರ್ಕೋಬೇಕು, ಇಲ್ಲಾಂದರೆ ಪೂರ್ತಿ ಸೀದೋಗ್ಬಿಡುತ್ತೆ ಒಂದೇ ಸರಿ ಎಣ್ಣೆ ಕಾದು. ಈಗ ಇಷ್ಟ ಆಗಿದೆ, ಇಷ್ಟ ಆದರೆ ಸಾಕು. ಈಗ ರೆಡಿ ಮಾಡ್ಕೊಂಡಿರುವಂತಹ ಮಾವಿನ ಹಣ್ಣಿನ ಗೊಜ್ಜಿಗೆ ಸೇರಿಸ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಇನ್ನು ಒಂದು ಐದು ನಿಮಿಷ ಹಾಗೇನೆ ಬಿಟ್ಬಿಡಬೇಕು ಈ ಥರ ಮಿಕ್ಸ್ ಮಾಡಿಕೊಂಡು. ಆಗ ತುಂಬಾ ಚೆನ್ನಾಗಿರುವಂತಹ ಘಮ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ನೋಡಿ, ಇದೀಗ ರೆಡಿಯಾಗಿದೆ. ಮಧ್ಯಾಹ್ನದ ಊಟಕ್ಕೆ ನಾನು ಸ್ವಲ್ಪ ದಾಲ್ ಮಾಡ್ಕೊಂಡಿದ್ದೆ, ಜೊತೆಗೆ ಮಾವಿನ ಹಣ್ಣಿನ ಗೊಜ್ಜನ್ನು ಕೂಡ ಮಾಡ್ಕೊಂಡಿದ್ದೆ. ಈ ರೀತಿಯಾಗಿ ಮಳೆ ಎಲ್ಲ ಬರ್ತಿರ್ಬೇಕಾದ್ರೆ ಬಿಸಿ ಬಿಸಿಯಾಗಿರುವಂತಹ ಮಾವಿನ ಹಣ್ಣಿನ ಗೊಜ್ಜು ಇದ್ಬಿಟ್ರೆ ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ. ಇದನ್ನ ನಾವು ಫ್ರಿಜ್ಜಲ್ಲಿಟ್ಟು ಕೂಡ ಸ್ಟೋರ್ ಮಾಡ್ಕೋಬೋದು. ಸುಮಾರು ಒಂದು ತಿಂಗಳವರೆಗೂ ಇರುತ್ತೆ ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡೋದಾದರೆ. ಹಾಗೆ ಇದನ್ನ ತಿನ್ನೋದಾದರೆ ಒಂದು ಎರಡರಿಂದ ಮೂರು ದಿನ ಇರುತ್ತೆ ಅಷ್ಟೇ. ಬಿಸಿ ಮಾಡ್ತಾ ಇದ್ರೆ ಸುಮಾರು ಒಂದು ವಾರ ತನಕನೂ ಇರುತ್ತೆ. ಈ ಥರ ಮಾವಿನ ಹಣ್ಣಿನ ಗೊಜ್ಜಿದ್ಬಿಟ್ರೆ ಊಟ ಅಂತೂ ತುಂಬಾ ಚೆನ್ನಾಗಿ ಹೋಗುತ್ತೆ. ಹಾಗೆ ನಾನು ಬದನೆಕಾಯಿ ಕೂಡ ಇತ್ತು, ಅದರಿಂದ ಫ್ರೈ ಕೂಡ ಮಾಡ್ಕೊಂಡಿದ್ದೆ. ಹಾಗೆ ಮಾವಿನ ಹಣ್ಣಿನ ಗೊಜ್ಜು, ಬದನೆಕಾಯಿ ಫ್ರೈ, ಹಾಗೆ ಸಿಂಪಲ್ ಆಗಿ ದಾಲ್ ಮಾಡ್ಕೊಂಡಿದ್ದೆ. ಊಟ ಅಂತೂ ಮಧ್ಯಾಹ್ನ ತುಂಬಾ ಸಖತ್ತಾಗಿತ್ತು. ಹಾಗೆ ಮಾವಿನ ಹಣ್ಣು ಕೂಡ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ ಅಂತ. ಈ ರೀತಿಯಾಗಿ ಮಧ್ಯಾಹ್ನ ಊಟನ ಮುಗಿಸ್ಕೊಂಡು ಸ್ವಲ್ಪ ಅಂದರೆ ತೋಟದ ಔಷಧಿ ಎಲ್ಲ ಹೊಡಿತಾ ಇದ್ರು, ಆದರೆ ತುಂಬಾ ಮಳೆ ಬಂತು. ಹಾಗಾಗಿ ಔಷಧಿ ಸ್ಪ್ರೇ ಮಾಡೋದನ್ನು ಬಿಟ್ಟು ಕಾಯಿ ಹಿಡಿಯೋದಕ್ಕೆ ಹೋಗಿದ್ದಾರೆ ನೋಡಿ. ಹೊಳೆಲೂ ಕೂಡ ನೀರು ತುಂಬಾ ಬರ್ತಾ ಇದೆ, ಅಂದರೆ ಸಿಕ್ಕಾಪಟ್ಟೆ ಮಳೆ ಹೊಯ್ತಾ ಇದೆ. ಕಾಯಿ ಹಿಡಿಯೋದಕ್ಕೆ ಅಂತ ಔಷಧಿ ಹೊಡೆಯೋದನ್ನು ಬಿಟ್ಟು ಹೋಗಿ ನಿಂತ್ಕೊಂಡಿದ್ದಾರೆ. ಅಂದರೆ ಮಳೆಯೆಲ್ಲ ಬಂದರೆ ಔಷಧಿ ಹೊಡೆಯೋದಕ್ಕೆ ಆಗಲ್ಲ, ಹಾಗಾಗಿ ಕಾಯಿ ಹಿಡಿಯೋದಕ್ಕೆ ಅಂತ ತುಂಬ ಕಾಯಿ ಬರ್ತಾ ಇತ್ತು ಹೊಳೆನಲ್ಲಿ. ನೋಡ್ತಿರ್ಬೋದು ಎಷ್ಟು ಸ್ಪೀಡಾಗಿ ಬರ್ತಾ ಇದೆ ಅಂತ ನೀರು. ತುಂಬ ಅಂದರೆ ತುಂಬ ಅಂದರೆ ಜಾಸ್ತಿ ಆಗ್ತಾನೇ ಇದೆ. ಸುಮಾರು ಐದು ಕಾಯಿ ಆಗುವಷ್ಟು ಹಿಡಿದಿದ್ದಾರೆ. ಹಾಗೆ ಸ್ವಲ್ಪ ಹುಲ್ಲನ್ನೆಲ್ಲ ಕಟ್ಕೋಬೇಕಿತ್ತು. ಮಳೆ ಸ್ವಲ್ಪ ಕಡಿಮೆ ಆದ ತಕ್ಷಣ ಹುಲ್ಲು ಕಡಿಯೋದಕ್ಕೆ ಹೋದ್ವಿ. ಎಷ್ಟೇ ಮಳೆ ಇದ್ರೂ ಕೂಡ ಹಸುಗಳಿಗೆ ಹುಲ್ಲು ನಾವು ಹಾಕಲೇಬೇಕಾಗತ್ತೆ. ಪಾಪ ಅವು ಅಂದರೆ ಮಳೆಲೆಲ್ಲ ಜಾಸ್ತಿ ಹೊರಗಡೆ ಬಿಡೋದಕ್ಕೆ ಕಷ್ಟ. ಆದರೆ ನಾವು ನಮ್ಮ ಹಸುಗಳನ್ನು ಹೊರಗಡೆ ಬಿಡೋದೇ ಇಲ್ಲ. ಯಾಕೆಂದರೆ ಅಂದರೆ ಮನೆ ಹತ್ರ ಅವಕ್ಕೆ ಮೇಯೋದಕ್ಕೆ ಕಷ್ಟ. ಯಾಕೆಂದರೆ ಫುಲ್ ದರೆ ಎಲ್ಲ ಇದೆ ನಮ್ಮ ಮನೆ ಹತ್ರ, ಹಾಗೆ ಪಕ್ಕದಲ್ಲಿ ಹೊಳೆ ಇದೆ. ಹಾಗಾಗಿ ಹೊರಗಡೆ ಹಸುಗಳನ್ನು ಬಿಡೋದೇ ಇಲ್ಲ. ನಾವು ಹುಲ್ಲನ್ನು ಕಡ್ದು ಹಾಕಿನೇ ಸಾಕ್ಕೊಳ್ಳೋದು. ಹಾಗಾಗಿ ಮೂರಿಂದ ನಾಲ್ಕು ವಜ್ಜೆ ಆಗುವಷ್ಟು ಹುಲ್ಲು ಬೇಕಾಗತ್ತೆ. ಎಷ್ಟೇ ಮಳೆ ಬಂದರೂ ಕೂಡ ನಾವು ಹುಲ್ಲು ಮತ್ತು ಹಸುಗಳಿಗೆ ಏನೇನು ಬೇಕು ಎಲ್ಲನೂ ಕೂಡ ಮಾಡಲೇಬೇಕು. ಹಾಗಾಗಿ ನಾನು ಹುಲ್ಲನ್ನೆಲ್ಲ ಕಡ್ದಿಟ್ಟಿದ್ದೆ. ಅಂದರೆ ಅವರು ಔಷಧಿ ಸ್ಪ್ರೇ ಮಾಡ್ತಾ ಇದ್ರಲ್ಲ, ಹಾಗಾಗಿ ನಾನು ಹುಲ್ಲನ್ನೆಲ್ಲ ಕಡ್ದು ಈ ಥರ ಹೊರೆ ಹಾಕಿ ಇಟ್ಟಿದ್ದೆ. ಸ್ವಲ್ಪ ಮಳೆ ಅಂದರೆ ಬೀಳ್ತಾ ಇತ್ತು, ಹಾಗಾಗಿ ಔಷಧಿ ಹೊಡೆಯೋದಕ್ಕೆ ಆಗಿರಲಿಲ್ಲ. ಅಂದರೆ ಮಳೆ ಜಾಸ್ತಿ ಆಗಿಬಿಟ್ರೆ ಹುಲ್ಲು ಜಾಸ್ತಿ ಒಜ್ಜೆ ಆಗಿಬಿಡುತ್ತೆ ಅಂತ ನಾನು ಈ ಥರ ಹುಲ್ಲು ಕಡ್ದಿಟ್ಟಿದ್ನಲ್ಲ, ಅವರು ಹೊತ್ಕೊಂಡು ಹೋಗಿ ಹಸುಗೆ ಹಾಕಿದ್ರು. ಈ ಕೆಲಸನ ಮುಗಿಸೋಷ್ಟರಲ್ಲೇ ಸುಮಾರು ಸಂಜೆ ಆಗಿಬಿಡ್ತು, ನಾಲ್ಕು ನಾಲ್ಕೂವರೆ ಎಲ್ಲ ಆಗಿಬಿಡ್ತು. ಹಾಗಾಗಿ ಕೊಟ್ಟಿಗೆ ಕೆಲಸನೆಲ್ಲ ಮುಗಿಸ್ಕೊಂಡು ಹಾಲನ್ನೆಲ್ಲ ಕರ್ದಿಟ್ಕೊಂಡು ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಹಾಗಾಗಿ ಔಷಧಿ ಹೊಡೆಯೋ ಕೆಲಸನ ಅಲ್ಲಿಗೆ ಸ್ಟಾಪ್ ಮಾಡಿದ್ರು. ಮಳೆನಲ್ಲಿ ಔಷಧಿ ಹೊಡೆದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ಮತ್ತೆ ಹೋಗ್ಬಿಡುತ್ತೆ ಅಂತ ಅಲ್ಲಿಗೆ ಸ್ಟಾಪ್ ಮಾಡಿದ್ರು. ಹಾಗೆ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಸಂಜೆ ತಿನ್ನೋದಕ್ಕೆ ಅಂತ ಮಳೆ ಬರ್ತಿರ್ಬೇಕಾದ್ರೆ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನಿಸ್ತಾನೆ ಇರುತ್ತೆ. ಹಾಗೆ ಮಾವಿನ ಹಣ್ಣು ಕೂಡ ಇತ್ತಲ್ಲ, ಅದರಿಂದ ಇವತ್ತು ಮಾವಿನ ಹಣ್ಣಿನ ಕೇಸರಿ ಬಾತ್ ಅಂದರೆ ಮಾವಿನ ಹಣ್ಣಿನ ಶಿರಾನ ಮಾಡ್ಕೋತಾ ಇದ್ದೀನಿ. ಮಕ್ಕಳು ಕೂಡ ಸ್ಕೂಲಿಂದ ಬರೋ ಟೈಮ್ ಆಯಿತು. ಹಾಗಾಗಿ ನಮಗೂ ಕೂಡ ಸಂಜೆ ಟೀ ಟೈಮ್ಗೆ ಏನಾದರೂ ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಹಾಗಾಗಿ ಇವತ್ತು ಮಾವಿನ ಹಣ್ಣಿನ ಶಿರಾನ ಮಾಡ್ಕೋತಾ ಇದ್ದೀನಿ. ಈ ಥರ ಮಾವಿನ ಹಣ್ಣನ್ನು ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ನೋಡ್ತಿರ್ಬೋದು, ಹೊರಗಡೆ ಕಾಯಿ ಅಂತಲೇ ಅನಿಸುತ್ತೆ, ಆದರೆ ಒಳಗಡೆ ತುಂಬಾ ಚೆನ್ನಾಗಿ ಹಣ್ಣಾಗಿರುತ್ತೆ. ಇದು ಸ್ವೀಟ್ ಅಂತೂ ಸಖತ್ ಅಂದರೆ ಸಖತ್ ಸ್ವೀಟ್ ಆಗಿರುತ್ತೆ ನೋಡಿ. ಈ ಥರ ಮಾವಿನ ಹಣ್ಣನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಇಸಾಡ್ ಮಾವಿನ ಹಣ್ಣು. ಹೊರಗಡೆ ನೋಡಿದ್ರೆ ಹಣ್ಣಾಗಿಲ್ಲ ಅಂತಲೇ ಅನಿಸುತ್ತೆ, ಆದರೆ ಒಳಗಡೆ ಸಖತ್ತಾಗಿ ಹಣ್ಣಾಗಿರುತ್ತೆ. ಸಿಕ್ಕಾಪಟ್ಟೆ ಸ್ವೀಟ್ ಇರುತ್ತೆ ಈ ಹಣ್ಣು. ಎಷ್ಟು ಚೆನ್ನಾಗಿ ಸ್ವೀಟ್ ಇರುತ್ತೆ ಅಂದರೆ ಒಂದು ತಿಂದರೆ ಇನ್ನೊಂದು ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟೊಂದು ಸ್ವೀಟ್ ಆಗಿದೆ ನೋಡಿ. ಈ ರೀತಿಯಾಗಿ ಕಟ್ ಮಾಡಿಕೊಂಡು ಇದನ್ನ ಪ್ಯೂರಿನ ರೆಡಿ ಮಾಡ್ಕೋಬೇಕು. ಪಲ್ಪನ್ನೆಲ್ಲ ತೆಗೆದು ಮಿಕ್ಸಿ ಜಾರಲ್ಲಿ ಹಾಕಿ ಇದನ್ನ ರುಬ್ಕೊಂಡು ಬರ್ತೀನಿ.
ಈ ಥರ ನಾಲ್ಕು ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ನಾಲ್ಕು ಮಾವಿನ ಹಣ್ಣಿನ ಪ್ಯೂರಿನ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಬಾಂಡಿನ ಬಿಸಿಯಾಗೋದಕ್ಕೆ ಇಟ್ಟು ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ತುಪ್ಪ ಬಿಸಿ ಆದಮೇಲೆ ಸ್ವಲ್ಪ ಗೋಡಂಬಿ ದ್ರಾಕ್ಷಿನ ಹುರ್ಕೊಳ್ತಾ ಇದ್ದೀನಿ. ಯಾವ ಡ್ರೈ ಫ್ರೂಟ್ಸ್ ಬೇಕಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಗೋಡಂಬಿ ಮತ್ತು ದ್ರಾಕ್ಷಿನ ತೊಗೊಂಡಿದ್ದೆ. ಅದನ್ನ ಈಗ ಈ ಥರ ತುಪ್ಪದಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ತುಪ್ಪದಲ್ಲಿ ಹಾಕಿ ಚೆನ್ನಾಗಿ ಇದು ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕನೂ ಫ್ರೈ ಮಾಡ್ಕೋಬೇಕು. ಹಾಗೆ ಅದರ ಕ್ರಿಸ್ಪಿನೆಸ್ ಹಾಗೇ ಇರುತ್ತೆ ನಾವು ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ. ನೋಡಿ ಈಗ ಚೆನ್ನಾಗಿ ದ್ರಾಕ್ಷಿ ಎಲ್ಲ ಎಷ್ಟು ಚೆನ್ನಾಗಿ ಉಬ್ಕೊಂಡಿದೆ ಅಂತ. ಹಾಗೆ ಗೋಡಂಬಿ ಕೂಡ ಚೆನ್ನಾಗಿ ಬೆಂದಿದೆ. ಇದನ್ನ ಈಗ ಒಂದು ಬೇರೆ ಪಾತ್ರೆಯಲ್ಲಿ ಎತ್ತಿಟ್ಕೋತಾ ಇದ್ದೀನಿ ಈ ಥರ. ಈಗ ಅದೇ ತುಪ್ಪಕ್ಕೇ ಈ ಕಪ್ಪಲ್ಲಿ ಎರಡು ಕಪ್ ಆಗುವಷ್ಟು ರವಾನ ಹಾಕೊಳ್ತಾ ಇದ್ದೀನಿ. ರವಾನು ಅಷ್ಟೇ ತುಂಬ ಚೆನ್ನಾಗಿ ಘಮ ಬರಬೇಕು, ಹಾಗೆ ಅರಳಬೇಕು ರವಾ, ಅಲ್ಲಿ ತನಕನೂ ಹುರ್ಕೋಬೇಕು. ನಾವು ಯಾವುದೇ ಕೇಸರಿ ಬಾತ್ ಮಾಡೋ ಹಾಗಿದ್ರು ಕೂಡ, ಅಂದರೆ ಯಾವುದೇ ರೀತಿಯಾಗಿರುವಂತಹ ಶಿರಾ ಮಾಡೋದಿದ್ರು ಕೂಡ ರವಾನ ಚೆನ್ನಾಗಿ ಹುರ್ಕೊಂಡ್ರೆ ಮಾತ್ರ ಶಿರಾ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ವೇಳೆ ನಾವು ರವಾ ಅಷ್ಟೊಂದು ಚೆನ್ನಾಗಿ ಹುರ್ಕೊಂಡಿಲ್ಲ ಅಂದರೆ ಶಿರಾ ಟೇಸ್ಟೇ ಬರೋದಿಲ್ಲ, ಬೇರೆ ಥರನೇ ಅನಿಸುತ್ತೆ. ಹಾಗಾಗಿ ನೋಡ್ತಿರ್ಬೋದು ಈ ಥರ ಅರಳಬೇಕು ರವಾ, ಅಲ್ಲಿ ತನಕನೂ ನಾವು ಇದನ್ನ ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ನೋಡಿ ಹೀಗೆ. ಈಗ ಇದನ್ನ ಸೈಡಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಹಾಗೆ ಇದಕ್ಕೆ ನಾನು ಎರಡು ಕಪ್ ರವಾಕ್ಕೆ ನಾಲ್ಕು ಕಪ್ ಆಗುವಷ್ಟು ನೀರನ್ನು ಹಾಕಿ ಕುದಿಯೋದಕ್ಕೆ ಇಟ್ಕೊಂಡಿದ್ದೆ. ಯಾವ ಕಪ್ ಅಳತೆ ತಗೊಂಡಿದ್ನೋ ರವಾನ ಅದೇ ಕಪ್ಪಲ್ಲಿ ನಾಲ್ಕು ಕಪ್ ಆಗುವಷ್ಟು ನೀರನ್ನು ಹಾಕಿ ಇದನ್ನ ಕುದಿಯೋದಕ್ಕೆ ಇಟ್ಕೊಂಡಿದ್ದೀನಿ. ಸೈಡಲ್ಲಿ ಇಟ್ಕೊಂಡಿದ್ದೆ. ನೀರು ಬೇಗ ಕುದೀತಾ ಇದ್ದರೆ ಚೆನ್ನಾಗಾಗತ್ತೆ ಅಂತ. ಈಗ ನೋಡಿ ಮಾವಿನ ಹಣ್ಣಿನ ಪ್ಯೂರಿ ಕೂಡ ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ನಾಲ್ಕು ಮಾವಿನ ಹಣ್ಣಿಗೆ ಇಷ್ಟು ಪ್ಯೂರಿ ರೆಡಿಯಾಗಿದೆ. ಈಗ ಅದನ್ನು ಕೂಡ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಈಗ ನೀರು ಚೆನ್ನಾಗಿ ಕುದಿಬೇಕು. ನೀರು ಕುದಿಯೋ ಹಂತದಲ್ಲಿ ನಾವು ರವಾನ ಹಾಕ್ಕೊಳ್ಬೇಕಾಗತ್ತೆ. ನೀರು ತುಂಬಾ ಚೆನ್ನಾಗಿ ಕುದೀತಾ ಇದೆ. ಈಗ ಕುದಿಯೋ ಹಂತದಲ್ಲಿ ನಾನು ರವಾನ ಬೇರೆ ಪಾತ್ರೆಯಲ್ಲಿ ತೆಗೆದಿಟ್ಕೊಂಡಿದ್ದೆ, ಅದನ್ನ ಈಗ ಸೇರಿಸ್ಕೊತಾ ಇದ್ದೀನಿ. ನೋಡಿ ಈ ರೀತಿಯಾಗಿ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ಗಟ್ಟಿಯಾಗಿ ಬೇಕು ಅಂದರೆ ನೀವು ಸ್ವಲ್ಪ ನೀರನ್ನು ಕಡಿಮೆ ಹಾಕ್ಕೊಳ್ಬೋದು, ಇಲ್ಲ ಸ್ವಲ್ಪ ತೆಳುವಾಗಿ ಶಿರಾ ಬೇಕು ಅನ್ನೋಂಗಿದ್ರೆ ಸ್ವಲ್ಪ ನೀರನ್ನು ಜಾಸ್ತಿ ಹಾಕೋಬೋದು. ಈಗ ರವಾನ ಪೂರ್ತಿಯಾಗಿ ಹಾಕಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಬೇಯಬೇಕು ರವಾ, ಅಲ್ಲಿ ತನಕನೂ ಇದನ್ನ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಹೀಗೆ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಇದು ಸ್ವಲ್ಪ ಬೆಂದ ಮೇಲೆ ಇದಕ್ಕೆ ರುಬ್ಬಿಟ್ಕೊಂಡಿರುವಂತಹ ಮಾವಿನ ಹಣ್ಣಿನ ಪ್ಯೂರಿನ ಸೇರಿಸ್ಕೊತಾ ಇದ್ದೀನಿ. ನಾನು ಪೂರ್ತಿಯಾಗಿ ಸೇರಿಸ್ಕೊತಾ ಇದ್ದೀನಿ, ನೋಡ್ತಿರ್ಬೋದು ಇಷ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಇದಕ್ಕೆ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಥರ ಮಾವಿನ ಹಣ್ಣಿನ ಪ್ಯೂರಿ ಹಾಕೋದ್ರಿಂದ ಸ್ವಲ್ಪ ನೀರು ಕಡಿಮೆನೇ ಹಾಕ್ಕೊಂಡ್ರೆ ಸಾಕಾಗತ್ತೆ, ಅಂದರೆ ಸರಿಯಾಗಿ ಗಟ್ಟಿಯಾಗತ್ತೆ ಇದು.
ನೋಡಿ, ಈಗ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಕಡೆನೂ ನೀಟಾಗಿ ಮಾವಿನ ಹಣ್ಣಿನ ಪ್ಯೂರಿ ಸೇರೋ ಥರ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಮಾವಿನ ಹಣ್ಣು ಕೂಡ ತುಂಬಾ ಸ್ವೀಟ್ ಇರೋದ್ರಿಂದ ಒಂದು ಕಪ್ ಸಕ್ಕರೆ ಸಾಕಾಗತ್ತೆ. ಸಕ್ಕರೆ ಹಾಕಿದ ಮೇಲೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಹೀಗೆ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಈಗ ನಾನು ಒಂದು ಮೂರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಎಷ್ಟು ಹಾಕಿದ್ರೂ ಕೂಡ ಶಿರಾಕ್ಕೆ ತುಂಬಾ ಸಖತ್ತಾಗಿರುತ್ತೆ. ಹಾಗಾಗಿ ಒಂದು ಮೂರು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿ ಮತ್ತೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನ ಕುದಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ರವೆ ಎಲ್ಲ ಬೆಂದಿದೆ ಅಂತ. ಈ ರೀತಿಯಾಗಿರಬೇಕು. ನಿಮಗೆ ಇದಕ್ಕಿಂತನೂ ಸ್ವಲ್ಪ ಗಟ್ಟಿ ಬೇಕು ಅನ್ನೋ ಹಂಗಿದ್ರೆ ಸ್ವಲ್ಪ ನೀರನ್ನು ಕಡಿಮೆ ಹಾಕೊಂಡ್ರೆ ನಡೆಯುತ್ತೆ. ನಮ್ಮನೆಯಲ್ಲಿ ಈ ಥರ ತಿಳುವಾಗಿದ್ರೇ ಇಷ್ಟಪಡ್ತಾರೆ. ಹಾಗಾಗಿ ನಾನು ಅಂದರೆ ತೀರಾ ತಿಳುವಾಗಿನೂ ಅಲ್ಲ, ತೀರಾ ಗಟ್ಟಿಯಾಗಿನೂ ಅಲ್ಲ, ಶಿರಾ ಸ್ವಲ್ಪ ಅಂದರೆ ನಾವು ಪಾತ್ರೆಯಲ್ಲಿ ಹಾಕಿಟ್ರೆ ಅದರ ಅಚ್ಚು ಥರ ಇರಬೇಕು, ಆ ಥರ ಇದ್ದರೆ ಇಷ್ಟ ಆಗುತ್ತೆ. ಹಾಗಾಗಿ ಈ ರೀತಿಯಾಗಿ ಚೆನ್ನಾಗಿ ಇದನ್ನ ಕುದಿಸ್ಕೊತಾ ಇದ್ದೀನಿ. ಇದೀಗ ಆಲ್ಮೋಸ್ಟ್ ರೆಡಿಯಾಗಿದೆ. ಇದಕ್ಕೆ ಮೇಲಿಂದ ಇನ್ನೊಂದು ಎರಡು ಸ್ಪೂನ್ ತುಪ್ಪನ ಹಾಕಿ ಇದನ್ನ ಡ್ರೈ ಫ್ರೂಟ್ಸ್ಗಳನ್ನು ಹಾಕಿ ಇದನ್ನ ಸರ್ವ್ ಮಾಡೋದು ಅಷ್ಟೇ. ಈಗ ಮೇಲಿಂದ ಎರಡು ಸ್ಪೂನ್ ತುಪ್ಪನ ಹಾಕ್ಕೊಂಡಿದ್ದೀನಿ. ಹಾಗೆ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಗೋಡಂಬಿ ಮತ್ತು ದ್ರಾಕ್ಷಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ದ್ರಾಕ್ಷಿ ಗೋಡಂಬಿ ಹಾಕಿ ಮತ್ತೆ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ರುಚಿಕರವಾಗಿರುವಂತಹ ಮಾವಿನ ಹಣ್ಣಿನ ಶಿರಾ ರೆಡಿ. ನೋಡ್ತಿರ್ಬೋದು, ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಈ ರೀತಿಯಾಗಿ ಹಾಕ್ಕೊಟ್ಟೆ. ಮಗಳಿಗಂತೂ ಈ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾಳೆ. ನನ್ನ ಮಗನಿಗೂ ಅಷ್ಟೇ ಸ್ವೀಟ್ ಅಂದರೆ ತುಂಬಾ ಇಷ್ಟ. ಆದರೆ ಅವನು ಈ ಥರ ವಿಡಿಯೋಕ್ಕೆಲ್ಲ ಅಷ್ಟೊಂದು ಬರಲ್ಲ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಮೊದಲನೇ ಸರಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.